ಲಕ್ಷ್ಮಿ ಪ್ರಮಾಣ ನಡೆದಿದೆ ನೋಡಿ ಯಾಕೆ ಈಗ ಸಿಒಿ ಕೊಡುವಂಥದ್ದು ಅವಶ್ಯಕತೆ ಇರಲಿಲ್ಲ ವಿಧಾನ ಪರಿಷತ್ತರ ಸಭಾಪತಿಗಳು ಹೇಳಿದ್ದಾರೆ ನನ್ನ ಬಳಿ ಯಾವುದೇ ದಾಖಲೆ ಹೇಳಿ ಒಂದು ಎರಡನೇದು ಈಗ ನಾವು ಕೇಳಕತ್ತಿದ್ದು ನ್ಯಾಯಾಂಗ ತನಿಖೆ ಒಬ್ಬ ಸಿಟ್ಟಿಂಗ್ ಜಜ್ನಿಂದ ನ್ಯಾಯಾಂಗ ತನಿಖೆ ಆಗ್ಬೇಕಂತ ನಾವು ಕೇಳ್ತಾ ಇದ್ದೀವಿ ನಮಗ ಸಿ ಡಿ ಮೇಲೆ ವಿಶ್ವಾಸ ಹೋಗಿಬಿಟ್ಟದ್ದು ಮೊನ್ನೆ ಇಬ್ಬರು ಐ ಐ ಪಿ ಅಧಿಕಾರಿಗಳು ಬೆಂಗಳ ಬೆಳಗಾವಿಲಿ ನಡ್ಕೊಂಡಂಥ ರೀತಿ ನೋಡಿಬಿಟ್ರೆ ಒಬ್ಬ ಎ ಡಿ ಜಿ ಪಿ ರ್ಯಾಂಕನ ಬಂದು ಲಾಠಿ ಚಾರ್ಜ್ ಲಾಟಿ ಮಾಡ್ಲಾ ಚಾರ್ಜ್ ಮಾಡೋದೇ ತಪ್ಪು ಏನು ಪೊಲೀಸ್ ಕಮಿಷನರ್ ಅದಲ್ಲ ಬೆಳಗಾವಿ ನಾನೇ ಹೋಗಿದ್ದೆ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ ಹಿಂಗೆ ಫೋನ್ ಹಿಡಿದಂಥ ಪುಣ್ಯಾತ್ಮ ಮೂರು ತಾಸುಗಳಲ್ಲೇ ಫೋನ್ ಮಾಡಿದೆ ಮಾತಾಡ್ತಿದ್ದೆ ಯಾರು ಜೋಡ ಅದ್ರ ಕಾಲ ರೆಕಾರ್ಡ್ಸ್ ಏನದ ಅದನ್ನು ಬೈನಂ ಪಡಿಸ್ಬೇಕು ಯಾರು ಜೋಡ ಮಾತಾಡ್ತಿದ್ದ ಡಿ ಕೆ ಸುಕುಮಾರ್ ಜೋಡ ಮಾತಾಡ್ತಿದ್ದು ಅಥವಾ ಡಿ ಜಿ ಪಿ ಡಿ ಜಿ ಐ ಜಿ ಪಿ ಜೋಡ ಮಾಡಕ ಮಾತಾಡಕತ್ತಿದ್ದು ಅವರು ಸಂದೇಶ ಕೊಟ್ಟರು ನನಗನ್ನಿಸ್ತದೆ ಸಿಟಿ ರವಿನ ಕೊಲೆ ಮಾಡಬೇಕು ಅಂತ ದೊಡ್ಡ ಸಂಚು ನಡೆದಿತ್ತು ಅವ್ರನ್ನ ಎಲ್ಲೆಲ್ಲಿ ಅರಣ್ಯ ಪ್ರದೇಶದಲ್ಲಿ ಒಯ್ಯುವಂಥದ್ದು ನಿರಂತರವಾಗಿ ಪೊಲೀಸ್ ವಾಹನದಲ್ಲಿ ಸಿಟಿ ರವಿಯವರ ಪಕ್ಕದಲ್ಲಿರೋ ಪೊಲೀಸ್ ಅಧಿಕಾರಿಗಳು ನಿರಂತರವಾಗಿ ಇದ್ದರು ಯಾರು ಅವರ ಅಧಿಕಾರಿಗಳು ಇದನ್ನೆಲ್ಲ ನಿಜವಾಗಿಯೂ ಇವರು ನಿಪಕ್ಷಪಾತವಾದಂಥ ತನಿಖೆ ಮಾಡೋದಿದ್ರೆ ಮೊದಲು ಇದನ್ನು ಬಹಿರಂಗಪಡಿಸಿ ಆ ಪೊಲೀಸ್ ಕಮಿಷನರ್ ಯಾರು ಕೂಡ ಮಾತಾಡೋದು ಮೂರು ತಾಸು ಕಟ್ಟಲೇ ರೀ ಹಿಂಗೆ ಹಿಡ್ದಿದ್ದು ಮೊಬೈಲೇ ಬಿಟ್ಟಲ್ಲ ನಾನೇ ಸಾಕ್ಷಿ ಇದ್ದೇನೆ ಹಿಂಗೆ ಹಿಂಗೆ ಏನು ಹಿಡಿದಲ್ಲ ಆ ಕಡೆ ಓಡೋಗ್ತಿದ್ದೆ ಈ ಕಡೆಮ್ ಓಡೋಗ್ತಿದ್ದ ಆ ಕಡೆ ಓಡೋಗ್ತಿದ್ದ ಏನು ಮಾತಾಡೋದು ಹಿಂಗೆ ತ ಆ ಪಿ ಎಸ್ ಆಫೀಸರು ಇವರಿಬ್ಬರನ್ನು ನೋಡಿಬಿಟ್ರೆ ಕರ್ನಾಟಕದಲ್ಲಿ ಗುಂಡಾಗಳಿಗೆ ಬೆಂಬಲ ಕೊಡ್ತಾಯಿದ್ದಾರೆ ಮತ್ತು ವಿಧಾನಸಭೆಯಲ್ಲಿ ಗುಂಡಾಗಳು ಒಳಗೆ ಬಂದು ಇದನ್ನು ಮಾಡ್ತಾರೆ ದಾನ್ಲಿ ಮಾಡ್ತಾರೆ ಕೊಲೆ ಮಾಡ್ತೀನಂತ ಹೇಳಿ ಅಂದ್ರೆ ಕಾನೂನು ವ್ಯವಸ್ಥೆ ವಿಧಾನಸಭೆಯಲ್ಲೂ ಶಾಸಕರಿಗೆ ಸುರಕ್ಷಿತ ಅಲ್ಲ ಅನ್ನೋ ಬೆಳಗ್ ಬೆಳಗಾವಿ ಅಧಿವೇಶನ ನೋಡಿದ್ರೆ ಹೋರಾಟ ಮಾಡೋರ ಮೇಲೆ ಲಾಠಿ ಚಾರ್ಜು ಹೋರಾಟ ಮಾಡೋರಿಗೆ ಅವ್ರಿಗೆ ಬಾಯಿಗೆ ಬಂದಂಗೆ ಬೈ ಅಂಥದ್ದು ಇದೆಲ್ಲ ನೋಡಿದ್ರೆ ಕರ್ನಾಟಕದ ಒಂದು ಶಾಂತಿ ಕಾಪಾಡೋರೇ ಇವತ್ತು ಜಂಗಲ್ ರಾಜ್ಯ ಆಗಿದೆ